ಮದುವೆ ಆದ ಮೇಲೆ ಭೋಜನ, ಆಮೇಲೆ ಅವರಲ್ಲಿ ಮಾತಾಡಬೇಕು.
ಭೋಜನ. ಹಾ, ಮಾತಾಡೋದು.
ನೀವು ಬಂದಂತ ನಮ್ಮ ಕಾರ್ಯವನ್ನ ನಡೆಸಿಕೊಳ್ಬೇಕಲ್ಲ ಅವರು.
ನಡೆಸಬೇಕು, ಹೌದಲ್ವಾ?
ಅದಕ್ಕಾಗಿ ಅವರಿಗೆ ಹಣ್ಣು ಹಾಲವನ್ನು ಇಟ್ಟಿದ್ದೇವೆ.
ಹಾ.
ನಮ್ಮ ಕಾರ್ಯವನ್ನ ನಡೆಸಿಕೊಳ್ಳುವರಲ್ಲಿ ಅದನ್ನ ಸ್ವೀಕರಿಸಬೇಕು ಎನ್ನುವಂತ
ಭೋಜನ ಅಂದ ಕೂಡಲೇ ಒಂದು ಪ್ರಸಂಗ ನೆನಪಾಯ್ತು. ಭೋಜನ ಅಂದ ಕೂಡಲೇ
ಹಾ, ನಿಲ್ಲು, ಬ್ರಾಹ್ಮಣರೇನೋ ಹೇಳ್ತಾರೆ
ಉದ್ದೇಶದಿಂದ.
ಭೋಜನ ಅಂದ ಕೂಡಲೇ ಒಂದು
ಕೇಳ್ತಾನೆ. ನಮಗೆ ಬ್ರಾಹ್ಮಣರ ಮಾತು ಕೇಳುವುದಂದ್ರೆ ಬಹಳ ಇಷ್ಟ.
ಹೌದಾ?
ಹಾ.
ನೀವು ಟೈಮ್ ಕೊಟ್ಟರೆ ನಾವು ಮಾತಾಡೋದು.
ಅಲ್ಲ, ನೀವು ಮಾತಾಡಿ, ಮಾತಾಡುವುದಕ್ಕಾಗಿಯೇ ಈ ವೇದಿಕೆ ಇಟ್ಟಿದ್ದೇನೆ.
ಬ್ರಾಹ್ಮಣರು ಅಂದ್ರೆ ಈಗ ಒಂದು
ಹಾ.
ಹಾ ಹಾ
ಪ್ರಸಂಗ ನೆನಪಾಯ್ತು.
ಹಾ.
ಹಾ
ಈಗ ತಾಳಿ ಕಟ್ಟೋದು, ಊಟ ಮಾಡೋದಕ್ಕೆ ಗಡಬಡ ಎಲ್ರಿಗೂ.
ಹೌದು, ಊಟನೇ ಮೇನು.
ಮದುವೆ ಅಂದ ಕೂಡಲೇ ಮದುವೆಯಲ್ಲಿ ಏನೇನು ಕೈಂಕರ್ಯ ನಡೀತದೆ
ಹಾ.
ಹಾ.
ಅದು ಮುಖ್ಯ ಅಲ್ಲ.
ಹಾ, ಬೇಗ ಭಟ್ರೆ ಬೇಗ ಮುಗಿಸಿ.
ಊಟ ಊಟ ಬೇಗ ಊಟ ಮಾಡ್ಬೇಕು. ಭಟ್ರೆ ಬ್ಯಾಗ್ ಮುಗಿಸಿ, ಬ್ಯಾಗ್ ಮುಗಿಸಿ.
ಹಾ.
ಓಯ್ ಭಟ್ರೆ, ನಿಮ್ದು
ನಾನಂತೂ ಹಾಗೆ ಹೇಳುವುದೇ ಇಲ್ಲ.
ಆಮೇಲೆ
ಮದುವೆನೇ ಆಗ್ಲಿಲ್ಲ, ಊಟವ?
ಅದೇ
ಹೇಳಿ ಅದೇ ಕತೆ ಹೇಳ್ತಾ ಇದ್ದೇನೆ. ಈ ರೀತಿ ಗಡಬಡೆ ಮಾಡೋದ್ರಿಂದ ಕೆಲವು ಭಟ್ರು ಒಂದ್ಸಲ ಎಡವಟ್ಟಾಗಿತ್ತು.
ನನ್ನಿಂದ ಗಡ್ಬಡಿ ಆಗುವುದೇ ಇಲ್ಲ. ಹಾ ಹಾ ಹಾ.
ಅದೇ ಒಂದು ಮದುವೆ, ನಿಮ್ಮಟ್ಟು ದೊಡ್ಡ ಜನರದಲ್ಲ, ಸಾದಾ ಜನರ ಮದುವೆ.
ಹಾ.
ಆದ್ರೂ ಮದುವೆನೇ ಅಲ್ಲ ಅದು.
ಮದುವೆನೇ
ಹೌದು.
ಹಾ.
ಅಲ್ಲಿ ಹೋದಾಗ ಎಂತ ಆತು ಗೊತ್ತಿದ್ದ,
ಹಾ
ಹಾ.
ಅಲ್ಲಿ ಹಿಂಗೆ ಗಡಬಡೆ ಮಾಡ್ದ. ಪಾಪ ಯಜಮಾನ್ದು ತಪ್ಪಿಲ್ಲ, ಹೇಗೆ ಬ್ಯಾಗ್ ಬಂದ್ರೆ ನೆಂಟ್ರೆಲ್ಲ ದೂರ ದೂರ ನಾವು ಹೋಗ್ಲಿ ಹೇಳಿ ಗಡಬಡೆ ಮಾಡಿ
ಹಾ ಹಾ
ಅವಸರ.
ತಾಳಿ ಕಟ್ಟುದು.
ಬಾಡಿಗೆ ಕಾರ್ ಮಾಡ್ಕೊ ಬಂದಿದ್ದೇನೆ ಅಂತಾರೆ. ಅವಸರ.
ಬಾಡಿಗೆ ವಾಹನವು ಅಶ್ವದ್ದು ಹಸಿಮೇಲೆ ಬಂದ್ರು ಬದಿ ಮೇಲೆ ಬಂದ್ರು ಮುಖ್ಯ ಅಲ್ಲ, ಬಂದವ್ರಿಗೆ ಬ್ಯಾಗ್ ಹೋಗ್ಬೇಕು ಆತುರ.
ಹಾ. ಆತುರ.
ಹೌದು, ಹಾಗೆ ಏನಾಯ್ತು,
ಹಾ.
ಹಾ.
ತಾಳಿ ಕಟ್ಟುವುದಕ್ಕೆ ಮರೆತು ಹೋಗ್ಬಿಡ್ತು.
ಹಾ.
ಯಾರಿಗೆ?
ಯಾರಿಗೆ? ವರ ವಧುವಿಗೆ ತಾಳಿ ಕಟ್ಟು ಒಂದು ಆ ಒಂದು ಕ್ಷಣ ಮರೆತು ಹೋಗ್ಬಿಡ್ತು.
ಹೌದಾ?
ಯಾಕೆ? ಅದು ನಂದು ತಪ್ಪಿಲ್ಲ,
ಹಾ
ಹಾ.
ಯಜಮಾನನೂ ತಪ್ಪಿಲ್ಲ, ಜನರ ಗಡಿಬಿಡಿಯಲ್ಲಿ ಅವನು ಹೇಳ್ಬಿಟ್ಟು ಊಟ ಮಾಡಬೇಕೆಂದು.
ಹೌದಾ?
ಆಮೇಲೆ ಏನಾಯ್ತು, ಮದುವೆ ಮುಗೀತು, ಯಾರನ್ನೂ ಅದನ್ನು ಗಮನಿಸಲೇ ಇಲ್ಲ.
ಹಾ. ಓಹೋ, ನೀವು ಗಮನಿಸಲಿಲ್ವಾ?
ಗಡಬಡೆ ನಿಮ್ಮಂತವ್ರು ಗಡಬಡಿ ಮಾಡ್ರೆ ನಾವೇನು ಗಮನಿಸೋದು ಮಾರಾಯ, ಸುಮ್ಮನಿರ.
ಓಹೋ. ಹಾ ಹಾ
ನಿಂಗೆ ಹೇಳದ್ದೇ ತಿಳಿತಿಲ್ಲಕ್ಕೋ ಮಾರಾಯನೆ.
ಹಾ.
ಹಾ ಹಾ.
ನಿಲ್ಲು.
ಹೇಳಿ ನೀವು.
ಕಡೆಗೆ ಎಂತ ಆತು, ಈಗ ನೀನು ಮಧ್ಯ ಮಧ್ಯದಲ್ಲಿ ಬಾಯಿ ಹಾಕಿದ್ರೆ ನಂಗೆ ಮರ್ತು ಹೋಗ್ತದೆ.
ಹಾ. ಹೌದಾ? ನಾನು ಮಾತಾಡು.
ಮಾತಾಡವು ಮಾತಾಡು.
ಹಾ.
ಆಮೇಲೆ ಏನಾಯ್ತು, ಮನೆಗೆ ಹೋದ್ಮೇಲೆ ನಂಗೆ ನೆನಪಾತು, ಓಹೋ ಎಂತಕ್ಕೆ ತಾಳಿ ಹೇಳೋದು ನನ್ನ ಗಂಟಿನಲ್ಲೇ ಉಳಿದು ಕೊಟ್ಟಿದ್ನೆಲ್ಲ, ಏನು ಮಾಡೋದು ವಿಚಾರ ಮಾಡಿದೆ.
ಏನಾಯ್ತು? ಯಾವುದು? ಹಾ. ಓಹೋ, ಅಂದ್ರೆ ಅವರು ಹೆಣ್ಣು ಮನೆಯವ್ರು ನಿಮ್ಮ ಹತ್ರ ಕೊಟ್ಟಿದ್ರ ತಾಳಿಯ? ಹಾಗಲ್ಲ.
ತಾಳಿ ಹೆಚ್ಚಾಗಿ ಹೋಗಕಾರ ನಾವು ಒಂದು ಹಿಡ್ಕೊಂಡೇ ಹೋಗ್ತಾ ಎಲ್ಲಿ ಹೋಗಕ್ಕಾದ್ರೂ.
ಓಹೋ. ಓ.
ಹಾಗಾದ್ರೆ ನಿಮ್ದೇ ತಪ್ಪಲ್ವಾ?
ನಮ್ಮದೇ ತಪ್ಪು ಅಂತ ಹೇಗೆ ಹೇಳ್ತೆ,
ನಿಮ್ಮಲ್ಲಿ ತಾಳಿ ಇದೆ ಅಂತ ಆದ್ರೆ.
ಗಡಬಡೆ ಮಾಡ್ತೆ
ಹಾ
ಭಟ್ರೆ, ಎಂತ ಬಾಡಿಗೆ ತಾಳಿಯ?
ಹೇಳಿ. ಅಡ್ಗಿದು ಅಂತ ಅಲ್ಲ, ನಮ್ಮ ಅಂಕೋಲ ಶಿವಣ್ಣವರು ತಾಳಿ ವ್ಯಾಪಾರ ಇದೆಲ್ಲ ಮಾಡ್ತಾರೆ, ನಾವು ತಕೊಂಡು ಇಟ್ಕೊಳ್ತೇವೆ.
ಓ, ಮುಂಜಾಗ್ರತೆ.
ಹೌದು. ಆಮೇಲೆ ಏನಾಯ್ತು, ಏನಾದರೂ ಮಾಡಿದೆ ನನ್ನಿಂದ ಆ ತಪ್ಪನ್ನು ನಾನೇ ಸರಿಪಡಿಸ್ಬೇಕಲ್ಲ.
ಹೌದು.
ಹಾ ಹಾ
ರಾತ್ರಿ ರಾತ್ರಿ ಹೊರಟೆ ಮದುವೆ ಮನೆಗೆ.
ಹಾ.
ಮದುವೆ ಮನೆ ಸಾವಕಾಶ ಹೋಗಿ
ಹಾ.
ವಧು ಎಲ್ಲಿ ಮಲಗಿದ್ದಾಳೆ ಹೋಗಿ
ಹಾ
ಹಾ,
ಸುಮ್ಮನೆ ಹೋಗಿ ತಾಳಿಯನ್ನು ಏನು ಅಪೂರ್ಣ ಆಗಿತ್ತಲ್ಲ ಕಾರ್ಯ, ಅದನ್ನು ಪೂರ್ಣ ಮಾಡಿ ತಾಳಿ ಕಟ್ಟಿಸ್ಬಿಟ್ಟು ಬಂದೆ.
ಹಾ. ಅಂದ್ರೆ ಕಟ್ಟಿದ್ಯಾರು?
ನಾನೇ ಕಟ್ಟಿಬಿಟ್ಟು ಬಂದೆ. ಕೆಲವು ಸಲ ಆಪತ್ಕಾಲದಲ್ಲಿ ಕೆಲವು ಸಲ ನಾವು ಅದು ಮಾಡಬೇಕಾಗ್ತದೆ.
ಹೌದಾ? ಹಾ.
ಬಂದೆ, ನನಗಾದರೂ ಮನೆಗೆ ಬಂದರೂ ನಿದ್ರೆ ಇಲ್ಲ.
ಯಾಕೆ?
ಎಂತಕ್ಕೆ ಅಂದರೆ
ನೀವು ಕಟ್ಟುತ್ತಾಳೆ.
ಹಂಗಲ್ಲ ಮಾರಾಯ, ತಡಿ, ಇದು ಯಾರಿಗಾರು ವಿಷಯ ಗೊತ್ತಾಗಿ ಮರುದಿನ ಭಟ್ರಿಯವ್ರದ್ದು ಬೊಬ್ಬೆ ಹೊಡಿತಿದ್ವಾ ಹೇಳುದು ಒಂದು.
ಹಾ, ಆ ಕುತೂಹಲ ಇದಾಯ್ತು.
ಹೌದು, ಮರುದಿನ ಬೆಳಗ್ಗೆ ಸುಮ್ಮನೆ ಹಿಂಗೆ ಹೋದೆ ಮದುವೆ ಮನೆಗೆ, ನೋಡುವ ಅಳ್ಕಂಡು ಏನೇನು ವಾತಾವರಣ ಹೆಂಗಿದ್ದು
ಹಾ ಹಾ
ಹಾ
ನೋಡುವಳು ಹೋದೆ. ಏನು ಗದ್ದಲ ಏನಿಲ್ಲ, ನನಗೂ ಖುಷಿ ಆಯಿತು, ಆಗಲಿ ನಾನು ಮಾಡಿದ್ದು ಇದು ಯಾರಿಗೂ ಗೊತ್ತಾಗಲಿಲ್ಲ ಅಂದ್ಕೊಂಡು.
ಹಾ.
ಹಾ
ಆದರೆ ನೋಡ್ತೇನೆ ಆ ವಧುವಿನ ಕತ್ತಿನಲ್ಲಿ ಇಲ್ಲ ತಾಳಿ.
ಹೌದಾ?
ಕೊಟ್ಟದ್ದೆಲ್ಲಿ?
ಎಲ್ಲಿ?
ವಧುವಿನ ತಾಯಿ ಕೊಟ್ಟು ಬಿಟ್ಟಿದ್ರು. ರಾತ್ರಿ ಮುಖ ಕಾಣಲಿಲ್ಲ, ಕೊಟ್ಟುಬಿಟ್ಟೆ.
ಹೌದಾ? ಹಾ
ಏನ್ ಮಾಡೋದು, ಮತ್ತೂ ಹೆದರಿಕೆ ಶುರುವಾಯಿತು.
ಹಾ
ಒಂದ್ರ ಸಂಗತಿಗೆ ಇನ್ನೊಂದು, ಒಂದು ತಪ್ಪನ್ನು ಸರಿಪಡಿಸಿಕೋದೆ ಹೇಳಿ
ಭಟ್ರೆ, ಸಮಾಧಾನ ಆಗ್ಲಿಲ್ವಾ?
ಹೇಗೆ ಸಮಾಧಾನ ಆಗ್ತದೆ ಮಾರ್ರೆ? ನಾಳೆಗೆ ಮತ್ತೇನಾದ್ರೂ ಗಲಾಟೆ ಆಯಿತು ಅಂದ್ರೆ ನಮ್ಗೆ ಯಾರಾದ್ರೂ ಕರಿದು ಉಳೀತ ಪೌರೋಹಿತ್ಯಕ್ಕಿಂತ ದೊಡ್ಡ ಜನ ಇಲ್ಲ.
ಹಾ ಹಾ
ಮತ್ತೆ ಮಾರನೇ ದಿವಸ ರಾತ್ರಿ ಧೈರ್ಯ ಮಾಡಿದೆ,
ಹಾ
ಹಾ.
ಮತ್ತೆ ಹೊರಟೆ.
ಹೌದಾ?
ತಾಳಿ ಕಟ್ಟು ಬಂದಿದ್ದೀನಲ್ಲ, ಮರುದಿನ ರಾತ್ರಿ ಹೊರಟೆ.
ಹಾ
ಹಾ ಹಾ.
ಮತ್ತೆ ಹೋಗಿ ನಿಧಾನ ಇಂಥದ್ದು ಆದವಾಗ ರಾತ್ರಿ ಹೋಗದೆ ಹಗಲಿಗೆ ಹೋದ್ರೆ ಜನ ಹಿಡ್ಕೊಂಡು ಹೊಡೆಯೋದಿಲ್ವಾ?
ನೀವು ರಾತ್ರಿಗೆ ಹೋಗುವುದೇ ಹೆಚ್ಚು ಅಂತ.
ಏನು ಮಾರಾಯರೆ, ಏನು ಮಾತಾಡ್ತೀಯಲ್ಲ, ನಿಂಗೆ ಹೇಳೋದೇ ತಿಳಿತಿಲ್ಲಪ್ಪ ಮಾರಾಯನೆ.
ಹಾ, ಮುಂದೆ ನೀವು ಮುಂದೆ ವರ್ಷ ಭಟ್ರೆ.
ಅಲ್ಲ, ನಾ ಹೇಳಿದೆ ಅಂತ ಬೇಸರ ಮಾಡಬೇಡಿ, ಒಂದು ಮಾತು ಹೇಳಿದೆ ಅಷ್ಟೇ.
ಬೇಸರಲ್ಲ ನೀ ಹೇಳ, ಬೇಜಾರಿಲ್ಲ. ನೀ ಮದುವೆಗೆ ಬಂದ್ಕೊಂಡು ನೀ ಹೇಳ್ದಲ್ಲಿ ಬೇಜಾರಾದ್ರೆ ಕಡೆಗೆ ಏನಾದರೂ ದಕ್ಷಿಣೆಗೆ ಎಷ್ಟು ಇದು ಮಾಡಬೇಕು.
ಅದಕ್ಕೆಲ್ಲ ಹೆದರ್ಬೇಕಾಗ್ತಿಲ್ಲ ನೀವು.
ಕಡೆಗೆ ಎಂತ ಆತು ಹೇಳು ಮುಂದೆ, ಬ್ಯಾಕ್ ಬ್ಯಾಕ್ ಹೇಳ್ತೇನೆ ಈಗ ನೋಡು ಎಂತ ಆತು ಕತೆ, ಈಗಿದ್ದು ಮಜಾ.
ಹಾ
ಅಲ್ಲಿ ಏನಾತು, ಮರುದಿನ ಹೋಗಿ ತಾಳಿಯನ್ನು ತೆಗೆದೆ, ನಿಧಾನಕ್ಕೆ ತೆಗೆದು ಯಾರು ಕುತ್ತಿಗೆ ಕಟ್ಟಬೇಕು ಅವ್ರ ಕುತ್ತಿಗೆ ತಲುಪಿಸಿ
ಹಾ ಹಾ.
ಹಾ,
ಅಂತೂ ಆ ಕಾರ್ಯ ಪೂರ್ಣ ಮಾಡಿ ಬಂದು.
ಪೂರ್ಣ ಮಾಡಿ ಬಂದ್ರಿ.
ಅಂತೂ ಏನದು?
ಆದ್ರೂ ಮನೆಗೆ ಬರೋಲ್ಲರಿಗೆ ಇನ್ನೊಂದು ಸಮಸ್ಯೆ, ಈ ಗಂಡ ರಾತ್ರಿ ಎಲ್ಲಿ ಹೋಗ್ತಾ, ನಿನ್ನೆ ಆತು ಮೊನ್ನೆ ಆತು, ಮನೆಯಲ್ಲಿ ಅನುಮಾನ.
ಏನು?
ಅದಕ್ಕಾಗಿ ನಾನು ನಿಮ್ಮಲ್ಲಿ ಕೇಳಿದ್ದು ರಾತ್ರಿ ಹೋಗುದೇ ಹೆಚ್ಚು.
ಹಾಂ, ಇಂಥದ್ದಾದವಾಗ ಹೋಗುದು ಅನಿವಾರ್ಯ ಅಲ್ದನ,
ಹಾ,
ಹಾ ಹಾ.
ಹೋಗದಿದ್ರ ಕಡೆಗೆ.
ಆಮೇಲೆ ಏನಾಯ್ತು?
ಆಮೇಲೆ ಏನಿಲ್ಲ, ನಾ ಹೆಂಗೋ ಇದ್ದ ವಿಷಯ ಎಲ್ಲ ಹೇಳಿದೆ, ಅದನ್ನೆಲ್ಲ ಸಂಭಾಳಿಸ್ಕೊಂಡು ಅಂತೂ ಸರಿ ಮಾಡಿದೆ.
ಹೌದು.
ಎಂತ
ಅದೆಲ್ಲ ಕೇಳ್ತಾರೆ ಬಿಡಿ.
ಅಂದರೆ
ಹೇಳ್ಬೇಕಲ್ಲ
ಹಾ ಹೌದು.
ಶ್ವೇತಕುಮಾರ, ನಿಮ್ಮ ಬ್ರಾಹ್ಮಣರಲ್ಲಿ ಅಷ್ಟು ಜನ ಪುರೋಹಿತಿಗೆ ಬರ್ತಾರೆ ಆಯ್ತು.
ಹಾ ಹಾ.
ಅಂದ್ರೆ ಹಗಲು ರಾತ್ರಿ ಪುರೋಹಿತಿಗೆ.
ಅಲ್ಲ, ಅವರು ಕಾರ್ಯವನ್ನ ಮಾಡ್ಬೇಕಂತಾದ್ರೆ ರಾತ್ರಿ ಹೋಗ್ಲು ಅಂತಿಲ್ಲ,
ಹಾ, ಹಗಲು ಹೇಳಿಲ್ಲ.
ಇಲ್ಲ,
ಮಾಡ್ಲೇಬೇಕಾದ್ರೆ.
ಹಾ,
ಪೌರೋಹಿತ್ಯ ಅಂದ್ರೇನು? ಪುರದ ಹಿತವನ್ನು ಬಯಸುವುದು, ಹಗಲು ರಾತ್ರಿ ಇಲ್ಲ, ಎಷ್ಟು ಹೊತ್ತಿ ಕರೆದ್ರೂ ನಾವು ಹೋಗುದೇ.
ಕಾರ್ಯ ಸಾಧಿಸಿದ್ರೆ ಇಲ್ಲ. ಹಾ ಹಾ,
ಆದರೆ ಅವರು ಮಾಡಿದ್ದು ತಪ್ಪಂತ ಅಲ್ಲ, ಅವರು ಮಾಡಿಕೊಂಡಿದ್ದು ತಪ್ಪು ಅಂತ ಅರ್ಥ.
ಅಲ್ಲ ಅಲ್ಲ. ಹಾ, ಆದ್ರೆ ನಾವು ಇಲ್ಲೇ ಹೇಳುವುದಲ್ಲ ಅದು.
ಮಾಡಿಸಿದ್ದು ತಪ್ಪು.
ಹಾ
ಯಾಕಂದ್ರೆ ಇಲ್ಲಿ ನಾವು ಹೇಳಿದ್ರು ಅಂತ ಆದ್ರೆ ಮತ್ತಾರಾದ್ರೂ ಒಂದು ಪುರೋಹಿತಿಗೆ ಅವರನ್ನು ಕರೀತಾರ?
ಹಾ.
ಕರುವುದಿಲ್ಲ.
ನಾನು ಯಾರಿಗೂ ಕೇಳುವಂಗಲ್ಲ, ನಿಮ್ಮ ಎದುರಿಗೆ ಕೇಳ ನನ್ನಟ್ಟಾಗ ಹೇಳದ್ನ ಇದ್ದ ವಿಷಯ.
ಕೇಳುವಂಗೆ ಹೇಳಲಿಲ್ಲ ಇಲ್ಲಿ.
ನೀನು
ಅವ್ರ ವಿಷಯ ಎಲ್ಲ ಹೇಳಿದ್ದವರು.
ಹಾ
ಊಟ ಗಡಬಡೆ ಮಾಡಬೇಡಿ, ಸಾವಕಾಶ, ಎಲ್ಲ ಕೆಲಸ ಮುಗಿಸುವ,
ಹಾ ಹಾ.
ಹಾ,
ಎಲ್ಲ ದೂರ ದೂರದಿಂದೆಲ್ಲ ಬಂದರೆ
ಹೌದು.
ಹೌದು.
ಎಲ್ಲ ಕೆಲಸ ಮುಗಿಯವಲ್ಲಿ.
ಹಾ.
ಹಂಗಾಗಿ ಸ್ವಲ್ಪ ಕಾಯವು, ಸಾವಧಾನ ಸಾವಧಾನ, ಸಮಾಧಾನ, ಗಡಬಡಿ ಮಾಡಬೇಡಿ.
ಹಾ
ಜೀವನದಲ್ಲಿ ಒಂದೇ ಸಲ ಮದ್ವೆ ಯೋಗ ಬರುವುದು ಹೆಚ್ಚಿನ ಜನಕ್ಕೆ.
ಹಾ ಹೌದು.
ಹಾಗಾಗಿ ನಾನು ಹೇಳ್ತಾ ಇದ್ದೆ, ಗಡಿಬಡಿ ಮಾಡಬೇಡಿ.
ಹಾ, ಮತ್ತು ಅವಕಾಶ ಕೊಡ್ಬೇಕು
ಈ
ಅಲ್ಲ ಬ್ರಾಹ್ಮಣರೇ,
ಈಗ ಟೈಮ್ ಅವಕಾಶ ಬೇಕು. ಮತ್ತು ಸ್ವಲ್ಪ ಬಹಳ ಆಯಸ್ಸಾದ್ರೆ ಒಂದು ಸ್ವಲ್ಪ ಹೊತ್ತು ಕುಳಿತುಕೊಳ್ಬಹುದು ಭಟ್ರೆ.
ಅವಕಾಶ ನಿಮಗಾಗಿ ಬೇಕಾ?
ಬಂದ ಕೆಲಸ ಮುಗಿಸಿದ ಮೇಲೆ ನಮಗೆ ವಿಶ್ರಾಂತಿ
ಅಲ್ಲಿವರೆಗೆ
ಹೌದಾ?
ಇಲ್ಲ.
ಹೌದು, ದೊಡ್ಡ ಗುಣ
ನಮ್ಗೆ ಯಾವುದೇ ಕೆಲಸ ಕರೀರಿ.
ಭಟ್ರೆ,
ದೊಡ್ಡ ಗುಣ ನಿಮ್ದು.
ಓ,
ಮದುವೆ ಮನೆಗೆ ಒಬ್ಬರೇ ಬಂದದ್ದ?
ಇಲ್ಲ, ಮದುಮಗಳು ಬರ್ತಾಳೆ.
ಈಗ ವಧುವನ್ನು ಕರೆಸಿ.
ಹಾ ಹಾ, ಅವರು ಕರೆಸಬೇಕು.
ಮಗಳೇ ಶಿವೆ.
ಸಿಂಗರಿಸಿದರ ಬಲೆಯೊಲಿದು ಮಂಗಳಮುಖಿಯರು ಮನವೊಲಿದು.
ಸಿಕ್ಕಾಪಟ್ಟೆ ಚೆಂದಿದ್ದು ವಧು ಒಳತಿ.
ಯಾರಿವರು?
ಹಾ, ಮತ್ತೆ ಯಾರು?
ನಾನ್ ಮದುವಳ್ತಿ ಅಲ್ಲ, ಮದುವಳ್ತಿ ಒಳಗಿದ್ದಾಳೆ.
ಮತ್ತೆ ನೀನ್ಯಾರು?
ನಾನ್ ಸಖಿ.
ಅವಳು ಸಖಿ.
ಮತ್ತೆ ನೀ ಯಾಕೆ ಮುಂದೆ ಬಂದೆ? ಒಳ್ಳೆ ಪರದೇಶಿ, ಹೋಗಲ್ಲ, ಕರ್ಕೊಂಡ್ ಬಾ.
ಸಿಂಗರಿಸಿದರ ಬಲೆಯರೊಲಿದು ಮಂಗಳಮುಖಿಯರು ಮನವೊಲಿದು. ಸಿಂಗರಿಸಿದರ ಬಲೆಯರೊಲಿದು ಮಂಗಳಮುಖಿಯರು ಮನವೊಲಿದು.
ಬ್ರಾಹ್ಮಣರೇ, ನಮ್ಮ ಮಗಳ ಶಿವೆಯನ್ನೇ ಕರೆಸಿದ್ದೇನೆ.
ಓ, ಹಾ,
ಹಾಗಾಗಿ ನೀವು ಮುಂದಿನ ಕಾರ್ಯ ಏನಂತ ಹೇಳ್ಬೋದು.
ಇದ ಸಖಿ, ಇಲ್ಲಿ ಬಾರೆ. ಕೆಂಪು ಬೆಳೆದು ಮಾಡಲಿ ವ್ಯವಸ್ಥೆ ಮಾಡ್ಕೊ ಬಾರೆ, ಹೋಗು.
ಯಾವ ಭಾಷೆನ್ರ ಅದು? ಸರಿ ಮಾಡಿ ಹೇಳ್ರ.
ಹಾ, ನಿಮ್ಗೆ ಎಂಥದ್ದು ತಿಳಿತಿಲ್ಲ ಯಾಕೆ? ಕೆಂಪು ಬೆಳೆದು ಮಾಡುದು ಅಂದ್ರೆ ಆನ ತೆಗಿಯವು ಫಸ್ಟ್.
ಓ, ಹಂಗಾದ್ರೂ ಹೇಳಿ.
ಹೋಗು, ಆನ ತೆಗೆದು ವ್ಯವಸ್ಥೆ ಮಾಡ್ಕೊಂಡ್ ಬಾ, ಹೋಗು. ಎಂಥದ್ದು ತಿಳಿತಿಲ್ಲ, ಅಷ್ಟು ನಾವು ಹೇಳ್ಕೊಡುದೇಯ.
ಬ್ರಾಹ್ಮಣರೇ, ಸರಿಯಾಗಿ ತಾಯಿ ಜ್ಞಾಪಕ ಮಾಡಿಕೊಳ್ಳಿ.
ಹಾ, ಅದು ಜ್ಞಾಪಕ ಮೊದಲೇ ಆಗೋಯ್ತು ಈಗ, ಹಾಗಾಗಿ ಈ ಸಲ ಮರೆಯೋದಿಲ್ಲ.
ಹೌದಾ?
ಹಾ, ಮತ್ತೆ ರಾತ್ರಿ ತಿರುಗಾಡೋ ಕಷ್ಟ ಬೇಡ ನಮ್ಗೆ.
ಹಾ
ಆದರೂ ಆ ಮನೆ ಇತ್ತಲ್ಲ, ಬಡವ್ರದಾಗಿತ್ತದು, ಏನೂ ತೊಂದ್ರೆ ಇಲ್ಲ, ಚಿಲ್ಕ ಹಾಳಾಗ್ಲಿ, ಬಾಗ್ಲೇ ಇಲ್ಲಿ ಆಗಿತ್ತು.
ಹಾ,
ನಿಮ್ಮನೆ ಅಲ್ಲವಾ, ಒಂದೊಂದು ಬಾಗ್ಲಲ್ಲಿ ಎರಡೆರಡು ಜನ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡಿರ್ತಾವ.
ಭದ್ರವಾಗಿದೆ ನಮ್ಮ
ನಿಮ್ಮನೆಗೆಲ್ಲ ರಾತ್ರಿ ಬರುವುದು ಕಷ್ಟ.
ನಮ್ಮನೆಗೆ ರಾತ್ರಿ ಬರೋದು ಬಹಳ ಕಷ್ಟ.
ಅದಕ್ಕೆ ಹೇಳೋದು ನೀವು ದೊಡ್ಡ ಜನರು, ರಾಜರ ಮನೆ.
ನಿಜವಾಗಿರುವಂತ ಮಾತಿದು.
ಹೌದು.
ಹಾ, ನಮ್ಮ ಕಾವಲುಗಾರರಿದ್ದಾರೆ, ಮನೆಯನ್ನ ಕಾಯುವುದಕ್ಕಾಗಿ ಇದ್ದಾರೆ ನಮ್ಮ.
ಈಗ ಹಾ ನಿಮ್ಗೆ ಹಾ ಒಂದೊಂದು ಬಾಗಿಲಿಗೆ ಎರಡೆರಡು ಜನ ಕಾವಲುಗಾರರು ಇರ್ತಾರೆ.
ಹಾ ಹೌದು ಹೌದು.
ಹೌದು.
ಮಣಿಬಿಂಬ ಮಣಿಬಿಂಬ ಮಂತ್ರಿ ಅವರೇ,
ಹಾ, ನಾವು ಏನ್ ನೋಡ್ತಾ ಇದ್ದೆ?
ಯಾರಿಗೆ
ಯಾರಿಗೆ ಹಣ ತೆಗುದು?
ಅಂದ್ರೆ ಮದುಮಗನಿಗ ಮದುವಳತೀಗ
ಮದುವೆ
ಮಧುಮಗನಿ ತೆಗಿ.
ನೀವು ಹೇಳ್ಬೇಕಲ್ಲ.
ಹಾ,
ಅದೇ ಅಷ್ಟು ಹೇಳ್ಕೊಡಲ್ಲ ಆಗ್ತಾನೋ?
ನೀವು ಮಾತು.
ಅದೇ ತಕೊಂಡೋಗಿ ಚೆಲ್ಲು, ತಡಿ ತಡಿ ನಿಲ್ಲು. ಹಿಂಗೆ ಚೆಲ್ಲು ಹೊಡೆದವಾಗ ಒಂದು ಮದುವೆಯಲ್ಲಿ ತಂದು ಚೆಲ್ಲು ಹೊಡ್ತಕ್ಕ ಲುಂಗಿ ಎಲ್ಲ ಕೆಂಪಾಗೋಗಿತ್ತು.
ಹೌದಾ?
ಸರಿ ನೋಡ್ಕೊಂಡು ಯಾರಿಗೂ ತಾಳ್ಸದೆ ಬದಿ ಚೆಂದ ಮಾಡಿ ಚೆಲ್ಲಿಕ್ ಬಾ ಮಾರೈತಿ. ಒಟ್ಟು ಹೇಳ್ಕೊಡು, ಏನೂ ತಡೀತಿಲ್ಲ ಹೇಳಿ. ಇಂಥ ಕಾರ್ಯಕ್ರಮಕ್ಕೆ ಬಂದ್ಕೊಂಡು ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ.
ನೀವು ಬ್ರಾಹ್ಮಣ್ರೆ,
ಹಾ,
ಬ್ರಾಹ್ಮಣರೇ,
ಈಗ
ಶುರು ಮಾಡಿ ಅಂತ ನಾನು ಹೇಳಿದ್ದು.
ಶುರು ಮಾಡೇ ಬಿಡುವ.
ಹೌದು.
ಹಾರ ಹಾರ ಎಂತ ನಿಲ್ಲ, ಒಳ್ಳೆ ಪ್ರದೇಶ ಎಂತ ಕೊಡೋದು?
ನೀವ್ ಹೇಳಿದ್ರಲ್ಲ ಹಾರ ಅಂತಿ.
ಹಾಗಂತ ಹಾರ ಒಳ್ಳೇದಲ್ಲ ಮಾರೈತಿ. ಹಾರ ಹೂವಿನ ಹಾರ ತಕೊಂಡು ಬಾರೆ.
ಸರಿ ಆದ್ರೂ ಮಾಡಿ ಹೇಳಿ.
ಮತ್ತೆ ಎಂತ ಸರಿ ಕನ್ನಡ ಭಾಷೆಗೆ 12 ಅರ್ಥ.
ಆದ್ರೆ ಬ್ರಾಹ್ಮಣ್ರೆ ಚಿಕ್ಕ ಮಗು ಅದು. ಬ್ರಾಹ್ಮಣ್ರೆ ಮುಹೂರ್ತ ಎಷ್ಟು ಗಂಟೆಗೆ ಉಂಟು?
ಮುಹೂರ್ತ ನೀವು ಹೇಳದೆ ಮುಹೂರ್ತ, ಈ ಮದುವೆಗೆ ವಿಶೇಷ ಮುಹೂರ್ತ ಹೇಳುದೇ ಇಲ್ಲ.
ಆದ್ರೆ ನೀವು ಕರೆಸ್ಕೊಂಡು ನಾವು ಹೇಳಿದ ಮುಹೂರ್ತ ಮಾಡಿದ್ರೆ ನಿಮ್ಗೆ ಅದು ಬೇಜಾರಲ್ವಾ?
ಇಲ್ಲ, ನಾ ಹೇಳಿದ್ಮೇಲೆ ಅಲ್ದ ನೀ ಮುಹೂರ್ತ ಇಟ್ಟದ್ದು.
ಹೌದು.
ಹಾ, ಅದೇ ಮುಹೂರ್ತಕ್ಕೆ ಮಾಡ್ಬಿಡುವ.
ಬ್ರಾಹ್ಮಣರೇ, ನಾಯಕನೇ ನಿಲ್ಬೇಕು.
ಹಾ, ನೀನು ನೋಡ, ಹುಡುಗಿ ಹೆರಿಗೆ.
ಹೌದಾ?
ಹಾ, ಹುಡುಗಿ ಹೆರಿಗೆ.
ಹುಡುಗ ಒಳಗ. ಹಾ.
ಓಯ್ ಭಟ್ರೆ, ಹುಡುಗಿ ಯಾರಿಗಲ್ಲ,
ಏನು ಹುಡುಗಿ ಹೆರಿಗೆಯ?
ಹುಡುಗಿ ಒಳಗೆ ನಿಮ್ಗೆ ಎಂತ ಗೊತ್ತದೆ?
ಇಲ್ಲ, ನೀನು ನೀ ಅಧಿಕ ಪ್ರಸಂಗ ಮಾಡಬೇಡ. ಹಾ, ಹುಡುಗಿ ಹೆರಿಗೆ
ಇಲ್ಲ, ಹುಡುಗಿ ಒಳಗೆ.
ಎಂತಮ್ಮ ಅಧಿಕ ಪ್ರಸಂಗ ಮಾಡ್ತೇ ನೀನು? ನಾ ಎಷ್ಟು ನನ್ನ ಜೀವನದಲ್ಲಿ ಎಷ್ಟು ಮದುವೆ ಮಾಡ್ತಿದ್ದೆ, ನೀನ್ ಹಂಗೆ ಹೇಳ್ಕೊಡ್ತೀಯ?
ನಿಮ್ಗೆ ಎಂತ ಗೊತ್ತದೆ?
ಹುಡುಗಿ ಹೆರಿಗೆ ನಿಲ್ಲೋದು, ಹುಡುಗ ಒಳಗೆ.
ಹಂಗ್ ಮಾಡಿ ಹೇಳಿ.
ನೀ ಏನೇನೋ ತಿಳ್ಕೊಳ್ಳ ಎಲ್ಲದಕ್ಕೂ.
ಭಟ್ರೆ, ನೀವು ಸ್ವಲ್ಪ ಹೇಳ್ಬೇಕಾದ್ರೆ ಬಿಡಿಸಿ ಬಿಡಿಸಿ ಹೇಳ್ಬೇಕು.
ಹಾ, ಎಲ್ಲ ನಾವು ಬಿಡ್ಸಕ್ ಹೋದ್ರೆ ಜನ ತಪ್ಪು ತಿಳ್ಕಂತಾರೆ.
ಬ್ರಾಹ್ಮಣ್ರೆ, ನಿಮ್ಮದು ಮಂತ್ರ.
ಹಾ ಹಾ, ಭಾಗವತ್ರೆ ಶ್ರುತಿ ಹಾಕಿ, ನಮ್ಮದೇ ಮದುವೆ ಈಗ.
ಭಟ್ರ ಮಂತ್ರ ಹೇಳಿ.
ಮಂತ್ರ.
ಸುಮೂರ್ತೆ ಸಾವಧಾನ,
ಸಾವಧಾನ ಹೇಳೆ.
ಸುಲಗ್ನೆ ಸಾವಧಾನ. ಮುಂದುವರಿಸಿ. ದೇವ ದೇವ ದೇವ.
ಅಂತ.